ಕಾವೇರಿಯವರು ಹಾಸ್ಪಿಟಲ್ ರೂಮಲ್ಲಿ ಬರ್ತಾರೆ. ರೂಮಲ್ಲಿದ್ದಾಗ ಅಗಸ್ತ್ಯ, ನಾನು ಅಲ್ಲಿ ಒಂಟಿ ಇದ್ದಾಗ ನನಗೇನು ಅನಿಸ್ತಿತ್ತು ಗೊತ್ತಾ, ನಾನು ಅಲ್ಲೇ ಸತ್ತೋಗಿದ್ದಿದ್ರೆ ಅಂತ ಹೇಳಿದಾಗ ಕಾವೇರಿಯವರು ಅಗಸ್ತ್ಯನ ಬಾಯನ್ನು ಮುಚ್ಚುತ್ತಾರೆ. ಆ ರೀತಿ ಹೇಳಬೇಡಿ ಅಂತ ಕಾವೇರಿಯವರು ಕಣ್ಣೀರನ್ನು ಹಾಕ್ತಾರೆ. ನಂತರ ಅಗಸ್ತ್ಯ ಅವರು ಕಾವೇರಿಯನ್ನೇ ನೋಡ್ತಾ ಇರ್ತಾರೆ. ಕಾವೇರಿ ಕಾವೇರಿ ಅಂತಲೇ ಕನ್ವರ್ಸ್ತಾನೆ ಇರ್ತಾರೆ ಅಗಸ್ತ್ಯ ಅವರು. ಇದು ನಾಳೆಯ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ, ಇಂದಿನ ಸಂಚಿಕೆಯಲ್ಲಿ ಕಾವೇರಿಯವರು ಹಾಸ್ಪಿಟ್ಲಲ್ಲಿ ಇದ್ದಾಗ ಡಾಕ್ಟ್ರು ಬರ್ತಾರೆ. ಅಗಸ್ತ್ಯನಿಗೆ ಟ್ರೀಟ್ಮೆಂಟ್ ಕೊಟ್ಟು ಬರ್ತಾರೆ. ಬಂದಾಗ ಕಾವೇರಿ ಆಮೇಲೆ ಅಜ್ಜಿ ಶಶಿಯವರು ಅಲ್ಲಿ ಇರ್ತಾರೆ. ಬಂದು ಏನಾಯಿತು ಅಂತ ಕೇಳಿದಾಗ, ಈಗ ಔಟ್ ಆಫ್ ಡೇಂಜರ್, ಯಾವುದೇ ತೊಂದರೆ ಇಲ್ಲ ದೇಹಕ್ಕೆ, ಆದರೆ ಮೇಜರ್ ಪ್ರಾಬ್ಲಮ್ ಒಂದಿದೆ, ಅಗಸ್ತ್ಯನಿಗೆ ಬಹಳ ಅವನಿಗೆ ನೆನಪೇ ಬರಬೇಡ್ದು ಆ ರೀತಿ ಇಂಜೆಕ್ಷನನ್ನು ಕೊಟ್ಟಿದ್ದಾರೆ ಅಂದಾಗ ಕಾವೇರಿಯವರು ಬಾಯಿ ಮೇಲೆ ಕೈಯನ್ನು ಇಟ್ಕೊಳ್ತಾರೆ. ಶಶಿಯವರು ಇನ್ನೇನು ಮಾಡೋಕ್ಕೆ ಬರಲ್ವಾ ಅಂತ ಕೇಳಿದಾಗ, ಇಲ್ಲ ಅವರಿಗೆ ಆರಾಮಾಗುತ್ತೆ, ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಅಗಸ್ತ್ಯ ಅವರು ರೂಮಲ್ಲಿ ಇರ್ತಾರೆ. ಕಾವೇರಿ ಕಾವೇರಿ ಅಂತ ಕನ್ವರ್ಸ್ತಾ ಇರ್ತಾರೆ. ನರ್ಸ್ ಬಂದು ಹೇಳ್ತಾರೆ, ಕಾವೇರಿ ಕಾವೇರಿ ಅಂತ ಕನ್ವರ್ಸ್ತಾ ಇದ್ದಾರೆ ಅಂದಾಗ ಕಾವೇರಿ ಅಜ್ಜಿ ಶಶಿ ಅವರು ಮೂರು ಜನ ಒಳಗಡೆ ಬರ್ತಾರೆ. ರೂಮ್ ಒಳಗಡೆ ಬಂದು ಅಗಸ್ತ್ಯ ಅವರು ಕಾವೇರಿ ಕಾವೇರಿ ಅಂತ ಕರೀತಾರೆ. ಅಗಸ್ತ್ಯ ಸರ್, ಅಗಸ್ತ್ಯ ಸರ್ ಅಂತ ಕಾವೇರಿಯವರು ಅಗಸ್ತ್ಯನ ಹತ್ರನೇ ಬರ್ತಾರೆ. ಅಗಸ್ತ್ಯ ಅವರು ಕಾವೇರಿನ ನೋಡಿ ಕಾವೇರಿಯವರೇ ಅಂತ ಮತ್ತೆ ಹೇಳ್ತಾರೆ. ಅಜ್ಜಿನೂ ಬರ್ತಾರೆ. ಅಜ್ಜಿ ಬಂದು ಕಾವೇರಿ ಅವರ ಜೊತೆ ನಿಂತ್ಕೊಳ್ತಾರೆ. ದೇವರಿಗೆ ಕೈ ಮುಗಿತಾರೆ. ತಾಯಿ ನನ್ನ ಕೈ ಬಿಡಲಿಲ್ಲ ಅಂತ ಕಾವೇರಿಯವರು ಅಗಸ್ತ್ಯನ ನೋಡಿ ದೇವರಿಗೆ ಕೈ ಮುಗಿತಾರೆ. ನಂತರ ಶಶಿ ಮತ್ತು ಅಜ್ಜಿ ಅಳ್ತಾ ಅವರು ಬರ್ತಾರೆ ಹತ್ರ. ಆಮೇಲೆ ಸೀಸ್ ಮತ್ತು ಅಮ್ಮ ಎಲ್ಲಿ ಅಂತ, ಮಾಮ್ ಎಲ್ಲಿ ಅಂತ ಕೇಳ್ತಾರೆ ಅಗಸ್ತ್ಯ. ಕೇಳಿದಾಗ ಅವರು ಮನೆಯಲ್ಲಿದ್ದಾರೆ, ನಿನ್ನ ಆರಾಮಾಗಲಿ ಅಂತ ಅವರು ದೇವರಲ್ಲಿ ಬೇಡ್ಕೊಳ್ತಾ ಇದ್ದಾರೆ ಅಂತ ಅಜ್ಜಿ ಹೇಳ್ತಾರೆ. ನಂತರ ಶಶಿ ಮತ್ತು ಅಜ್ಜಿಯವರು, ಅಮ್ಮ ನೀನು ಈಗ ಏನು ಮಾಡೋದು, ಅಗಸ್ತ್ಯ ಆರಾಮಾದ ನಂತರ ಕರ್ಕೊಂಡು ಹೋಗಬೇಕಲ್ಲ ಅಂತ ಹೇಳ್ತಾರೆ. ಇಲ್ಲ, ಕರ್ಕೊಂಡು ಹೋಗೋದಕ್ಕಿಂತ ಆ ಮನೆಯಲ್ಲಿರೋ ಅಗಸ್ತ್ಯ ಯಾರು ಅಂತ ಕಂಡುಹಿಡಿಬೇಕು ಅಂತ ಕಾವೇರಿಯವರು ಹೇಳ್ತಾರೆ. ನಂತರ ನಾನು ಇನ್ನು ಮನೆಗೆ ದುರ್ಗಿ ಆಗಿ ಬರಲ್ಲ, ಕಾವೇರಿಯಾಗಿ ಬರ್ತೀನಿ ಅಂತ ಕಾವೇರಿಯವರು ಹೇಳ್ತಾರೆ. ಆಯ್ತಮ್ಮ ಅಡ್ಡಿಲ್ಲ ಅಂತ ಅಜ್ಜಿ ಹೇಳ್ತಾರೆ. ನಂತರ ನೋಡು, ನಾವು ಮನೆಗೆ ಹೋಗ್ತೀವಿ, ನೀನು ಯಾವುದೇ ಸಮಯದಲ್ಲಾದರೂ ಎಷ್ಟು ಮಧ್ಯರಾತ್ರಿ ಆದರೂ ಕೂಡ ನನಗೆ ಫೋನ್ ಮಾಡು, ನಾವು ಇಲ್ಲಿ ಬರ್ತೀವಿ ಅಂತ ಶಶಿ ಅವರು ಹೇಳ್ತಾರೆ. ನಂತರ ಕಾವೇರಿಯವರು ಹಾಸ್ಪಿಟ್ಲಲ್ಲೇ ಇರ್ತಾರೆ. ಇಲ್ಲಿಗೆ ಸಂಚಿಕೆ.